ತಂದೆ ತಾಯಿಯರೇ, ಹಾಳಾದ ಹೊಟ್ಟೆ ತುಂಬಿಸುವುದಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೀನಿ. ಯಾರಾದರೂ ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ, ಪುಣ್ಯ ಕಟ್ಟಿಕೊಳ್ಳಿ.
ಆ ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆಯ ನೀಡಿರಿ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷೆಯ ನೀಡಿರಿ, ದಾನ ಮಾಡಿರಿ, ಭಿಕ್ಷೆಯ ನೀಡಿರಿ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷೆಯ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಶಬಾಷ್ ಧರ್ಮಣ್ಣ, ಶಬಾಷ್. ನೀನು ನಿಜವಾಗ್ಲೂ ಧರ್ಮಾಪುರದ ಧರ್ಮಣ್ಣ ಅಂತ ಪ್ರೂವ್ ಮಾಡಿಬಿಟ್ಟಿ. ಅಂತೂ ನೀ ನಂಬಿದ ಜನ ನಿನ್ನ ಕೈ ಬಿಡ್ಲಿಲ್ಲ. ಇಷ್ಟೊಂದು ದುಡ್ಡು ಧರ್ಮ್ಯ, ಮೊದ್ಲೇ ನೀನು ಹೆಬ್ಬಟ್ಟು, ನಿನಗೆ ಲೆಕ್ಕ ಹಾಕಕ್ ಬರಂಗಿಲ್ಲ. ತಾ, ನಾನು ಲೆಕ್ಕ ಹಾಕಿ ಕೊಡ್ತೀನಿ. ಧರ್ಮ್ಯ, ಈಗ ನೀನು ಹೋಗ್ತಾ ಇರೋದು ಬೀದಿ ಬೀದಿ ಅಲ್ಲಿದ ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬಿಡೋದಕ್ಕೆ. ಇಷ್ಟೊಂದು ದುಡ್ಡು ನೋಡಿ ಯಾರ ನೀನು ಚುಚ್ಚಿಕೊಂಡು ಬಿಟ್ರೆ ಹ, ದುಡ್ಡಿಗೋಸ್ಕರ ಪ್ರಾಣ ಕಳ್ಕೊಂತೀಯೇನ? ಬೇಡ, ತಗೋ ಈ ಹತ್ತು ರೂಪಾಯಿ ತಗೋ. ಈ ಹತ್ತು ರೂಪಾಯಿ ತಗೊಂಡು ಇಬ್ರು ಗಂಡ ಹೆಂಡತಿ ಹೊಟ್ಟೆ ತುಂಬಾ ಊಟ ಮಾಡಿ ಸುಂದರವಾದ ಸಂಸಾರ ಮಾಡ್ರಿ. ತಗೋ ತಗೋ ತಗೋ.
ಹತ್ತು ರೂಪಾಯಿ, ಈ ಹತ್ತು ರೂಪಾಯಿ ತೆಗೆದುಕೊಂಡು ಹೊಟ್ಟೆ ತುಂಬ ಊಟ, ಸುಂದರವಾದ ಜೀವನ. ಇಲ್ಲಪ್ಪ, ಈ ಹತ್ತು ರೂಪಾಯಿಯಿಂದ ಇವತ್ತೇನಾದರೂ ತಿಂದುಬಿಟ್ರೆ ಇವತ್ತಿನ ನೆನಪು ಇವತ್ತೇ ಮುಗಿದು ಹೋಗುತ್ತೆ. ಯಾಕಂದ್ರೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ನನ್ನ ತಮ್ಮ ನೆನಪಾದ್ರೆ ಅಲ್ಲಿ ಯಾರನ್ನಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ನೆನಪಾದಾಗೆಲ್ಲ ಈ ಹತ್ತು ರೂಪಾಯಿದಲ್ಲೇ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಿ. ನಡೆ ಸಾವಿತ್ರಿ.
ಧರ್ಮ್ಯ, ನಿನಗ್ ಬೇಕಾದ ವ್ಯಕ್ತಿಯೊಬ್ಬರೊಂದು ಅದ್ಭುತವಾದ ಉಡುಗೊರೆ ಕೊಟ್ಟಾರ. ಕೊಟ್ಟಂತ ವ್ಯಕ್ತಿ ಯಾರು, ಇದರಲ್ಲಿರೋ ಅದ್ಭುತವಾದ ಉಡುಗೊರೆ ಏನು ಅಂತ ಗೊತ್ತಾಗ್ಬೇಕಾದ್ರೆ ನೀನೇ ಬಿಚ್ಚಿ ನೋಡು.
ಆವಾಗಿನಿಂದ ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡ್ತಾ ಇದ್ದಾನು, ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ. ಇಲ್ಲ, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡಕತ್ತಿಲ್ಲ, ನನ್ನ ತಮ್ಮ ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ ಇವಾಗ ಅರ್ಥ ಆಯ್ತು. ಏ ಗೌಡ, ಹಿಂದೊಂದು ದಿನ ನನ್ನ ಮನೆತನ ಮೇಲೆ ಕಣ್ಣು ಹಾಕಿದ್ದಕ್ಕೆ ನಿನ್ನ ಎಡಗಾಲಿಗೆ ಚಪ್ಪಲಿ ಒಗೆದು ಹೇಳಿ ಬಂದಿದ್ದೆ, ಇನ್ನೊಂದು ಬಲಗಾಲಿಗೆ ಚಪ್ಪಲ್ ಐತಿ, ಅದನ್ನ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ಇಲ್ಲ ಸಲ್ಲದ ಮಾತುಗಳನ್ನು ನನ್ನ ತಮ್ಮನ ತಲೆಯಲ್ಲಿ ತುಂಬಿ ಅದೇ ಚಪ್ಪಲಿನ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸಿ ಅಲ್ಲ ಮಗನ, ನಾನು ಜೀವಂತವಾಗಿ ಈ ಭೂಮಿ ಮೇಲೆ ಇದ್ರೆ ಒಂದಿಲ್ಲ ಒಂದಿನ ನಿನ್ನ ನಾನು ನೋಡ್ಕೋತೀನಿ, ಹಾ ನೋಡ್ಕೋತೀನಿ.
ಏ ಧರ್ಮ್ಯ, ಮನುಷ್ಯ ಕನಸು ಕಾಣ್ಬೇಕು, ಆದ್ರ ತಿರುಕಣತ್ರ ಹಗಲು ಕನಸು ಕಾಣ್ಬಾರ್ದು. ಸುಮ್ನೆ ಮನೆ ಬಿಟ್ಟು ಹೋಗ್ರಿ.
ಹೋಗ್ತೀನಪ್ಪ.